ನಾವು ಯಾವುದೇ ಕಾರಣಕ್ಕೂ ರೈಲ್ವೆ ಲೈನ್ ಮಾಡೋಕ್ಕೆ ನಾವು ಬಿಡಲ್ಲ, ನಮ್ಗೆ ಸಂಪೂರ್ಣ ವಿರೋಧ ಅದ. ಯಾಕ?
ಇರ್ತಕ್ಕಂಥವ್ರು ಎಲ್ಲರೂ ಶ್ರೀಮಂತರು, ಅವ್ರ ಅನುಕೂಲಕ್ಕೋಸ್ಕರ ಈ ಲೈನ್ ತರ್ತಾರೆ ಹೊರತು ನಿಮ್ಮ ಅನುಕೂಲಕ್ಕೆ ನಮ್ಮ ಅನುಕೂಲಕ್ಕಲ್ಲ.
ತೀರ್ಮಾನ ಎಲ್ಲರದು ಒಂದೇ, ಯಾವುದೇ ಕಾಲಕ್ಕೂ ನಾವು ರೈಲ್ವೆ ಇಲಾಖೆಗೆ ಆ ಜಾಗನ ಬಿಟ್ಕೊಡೋದಿಲ್ಲ ಅಂತ ನಮ್ಮೆಲ್ಲರೂ ಒಕ್ಕೂರಲಾಗಿ ಹೇಳಿದ್ದಾರೆ ಅಂತ ಎಲ್ಲರೂ ರೈತರ ಪರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಆ ರೀತಿ ಅಬ್ಜೆಕ್ಷನ್ಸ್ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಾವು ಮುಂದೆ ಕಾನೂನು ರೀತಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಮಾಡ್ತೀವಿ ಸರ್.
ಬೆಂಗಳೂರು ಉತ್ತರ ತಾಲೂಕಿನ ರಾಜಾನುಕುಂಟೆಯಿಂದ ಬೆಟ್ಟಹಲಸೂರಿನವರೆಗೆ ಸರಿಸುಮಾರು 6.14 ಕಿಲೋಮೀಟರ್ ವ್ಯಾಪ್ತಿಯ ರೈಲ್ವೆ ನೂತನ ಪಥವನ್ನು ರೆಡಿ ಮಾಡಲಿಕ್ಕೆ ಹೊಸ ಯೋಜನೆಯನ್ನು ತರ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಆದರೆ ಇದಕ್ಕೆ ತದ್ವಿರುದ್ಧ ಎಂಬಂತೆ ಅಲ್ಲಿನ ಸ್ಥಳೀಯ ರೈತರು ಫಲವತ್ತಾದ ಭೂಮಿಯಲ್ಲಿ ಕೃಷಿ ಮಾಡ್ತಿದ್ದೀವಿ, ಹಣ್ಣುಗಳನ್ನು ಬೆಳೀತಿದ್ದೀವಿ, ತರಕಾರಿಗಳನ್ನು ಬೆಳೀತಿದ್ದೀವಿ, ಹೂಗಳನ್ನು ಬೆಳೀತಿದ್ದೀವಿ, ಇಂತಹ ಫಲವತ್ತಾದ ಭೂಮಿ ನಾವು ಬಿಟ್ಟು ಕೊಡವು ಎಂಬಕ್ಕಂಥ ಆಗ್ರಹ ಇಲ್ಲಿನ ರೈತರದ್ದು. ಆ ವಿಚಾರವಾಗಿ ಅನೇಕ ರೈತರ ಮುಖಂಡರು, ಅನೇಕ ನಾಯಕರು, ರೈತ ಸಂಘಟನೆಗಳು ಒಕ್ಕರಲಿಂದ ಇವತ್ತು ನಾವು ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡವು ಅಂತಕ್ಕಂಥದ್ದನ್ನು ಸ್ಥಳೀಯ ಅಧಿಕಾರಿಗಳೊಂದಿಗೆ ಬೆಂಗಳೂರಿನ AC ವಿಭಾಗಕ್ಕೂ ಕೂಡ ಸಭೆಯನ್ನು ನಡೆಸಿ ಅಲ್ಲೂ ಕೂಡ ಮನವಿಯನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಬನ್ನಿ, ರೈತರು ಏನು ಮಾತಾಡಿದ್ದಾರೆ, ಜೊತೆಲಿ ಅಧಿಕಾರಿ ವರ್ಗದವರು ಏನು ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಮಾತುಗಳಿಂದನೇ ಕೇಳೋಣ.
ಈಗಾಗಲೇ ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ದೊಡ್ಡದಾಗಿ ಖಂಡಿಸಿದ್ದೀವಿ. ಯಾವುದೇ ರೈತರದ ಭೂಮಿನ ಕಿತ್ಕೊಳ್ಳೋಕ್ಕೆ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ. ಅವಕಾಶ ಇದೆ ಯಾವುದ್ರಲ್ಲಿ ಕಾನೂನುಬದ್ಧವಾಗಿ ರೈತರ ಜೊತೆ ಮಾತಾಡಿ, ಮಾತುಕತೆ ಮಾತಾಡಿ ಒಪ್ಪಂದ ಆಗ್ಬೇಕು ಅವ್ರಿಗೂ ನಮಗೂ, ಯಾರಿಗೆ ಸರ್ಕಾರ ಮತ್ತು ರೈತರಿಗೆ ಒಪ್ಪಂದ ಆಗ್ಬೇಕು. ಇವ್ರು ಏನೂ ಮಾಡ್ದಲೆ ಏಕಏಕಾಗಿ ನಮ್ಮ ಜಮೀನಲ್ಲಿ ದಾಳಿ ಮಾಡೋದು, ಮತ್ತು ಇದ್ಕಿದ್ದಂಗೆ ಸರ್ವೆ ಮಾಡ್ತೀನಿ, ಯಾವುದೋ ಪ್ಲೇನಲ್ಲಿ ಬಿಟ್ಟು ಸರ್ವೆ ಮಾಡುತ್ತೋ ಅದು ದೊಡ್ಡ ಇವರು ಮೂರ್ಖತನ, ಅದನ್ನು ನಿಲ್ಲಿಸ್ಬೇಕು. ಈಗ ಯಾಕೆ ಹೇಳ್ತಾ ಇದ್ವಿ ಅಂತಂದರೆ, ಈಗಾಗಲೇ ಬೆಟ್ಟಹಲಸೂರು ಮತ್ತು ರಾಜನಕುಂಟೆ ಏನಿದೆ ಅದು ವೈಜ್ಞಾನಿಕವಾಗಿ ಇವ್ರಿಗೆ ಆ ಪ್ರಾಜೆಕ್ಟ್ ಅಲ್ಲ. ಅಲ್ಲೇನಾಗಿದೆ ಅಂದರೆ ಸುಮಾರು ಹಳ್ಳಿ ರೈತರು ವಾಸ ಮಾಡುವಂಥ ಜಾಗ, ಒಬ್ಬ ರೈತರಿಗೆ 1 ಎಕರೆ 10 ಕುಂಟೆ 20 ಕುಂಟೆ ಇರುವಂಥ ಜಾಗ, ಪಕ್ಕದಲ್ಲಿ ಕೆರೆಗಳು ನಾಶ ಮಾಡೋಂಗಿಲ್ಲ ಅಂತ ತಮಗೆಲ್ಲ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ನಮ್ಮ ಜೊತೆ ಮಾತುಕತೆಯೂ ಚೆನ್ನಾಗಿ ಮಾತಾಡ್ತಿದ್ದೆ. ಅದರಿಂದ ಅದು ಕಿತ್ಕೊಳ್ಳೋಂಥ ಜಾಗ ಅಲ್ಲ. ಆದರೂ ದಬ್ಬಳಕೆಲಿ ಹೆಂಗೆ ರೈತರನ್ನ ಎದುರಿಸ್ಬಿಟ್ರೆ ನಾವು ಜಾಗನ ಕಿತ್ಕೋಬೋದು, ಎಲ್ಲನೂ ಮಾಡ್ಬೋದು ಅಂತ ಇವರೊಂದು ಭ್ರಮೆಯಲ್ಲಿ ಇಟ್ಕೊಂಡು, ಆದರೂ ಸತ್ತ ರೈತರು ಆ ಭಾಗದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನಂತ ಸುಮಾರು ಸತಿ ಚಳುವಳಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಪರ್ಮಿಷನ್ ಇಲ್ದಲ್ಲೇ ನಮ್ಮೂರಲ್ಲಿ ಕಾಲಿಡಬಾರ್ದು, ನಮ್ಮ ಜಾಗಕ್ಕೆ ಕಾಲಿಡಬಾರ್ದು ಅಂತ ಗೊತ್ತಿದ್ರು ಅಮಾಯಕರು. ಅದರಲ್ಲಿ ಇದ್ರಲ್ಲಿ ರಾಜಕಾರಣ ಒತ್ತಡನೂ ಇರುತ್ತೆ. ಈ ರಾಜಕಾರಣಕ್ಕೆ ಈಗಾಗಲೇ ತಕ್ಕ ಉತ್ತರನ ಈಗೆಲ್ಲ ಸರ್ಕಾರ ಕೊಟ್ಟಿದ್ದೀವಿ, ಅಧಿಕಾರಿಗಳು ಕೊಟ್ಟಿದ್ದೀವಿ. ಆದರೂ ಗೊತ್ತಿದ್ರು ಸತ್ತ ಇವರು ಏನೋ ಎದುರಿಸ್ಬಿಟ್ರೆ ರೈತರು ಜಮೀನು ಬಿಡ್ತಾರೆ, ಏನೋ ಕಿತ್ಕೋಬೋದು ಅಂತ ಇವರು ಒಂದು ಭ್ರಮೆಯಲ್ಲಿದ್ದಾರೆ. ಈಗ ಗಟ್ಟಿಯಾಗಿ ಇವತ್ತು ಸಭೆ ಯಾಕೆ ಕರೆದಿದ್ದಾರೆ ಅಂದರೆ AC ಅವರು ಇವತ್ತು ನೀವು ನೋಡಿರ್ಬೋದು, ಇವತ್ತು ವಿಫಲ ಆದರು. ಯಾಕೆಂದ್ರೆ ಅವ್ರು ಮಾತಾಡೋಕ್ಕೆ ಯಾವುದೇ ಒಂದು ಪ್ರಶ್ನೆ ಇಲ್ಲ, ಅವ್ರ ಹತ್ರ ಉತ್ತರನೂ ಇಲ್ಲ. ಯಾಕೆಂದ್ರೆ ಮಾತಾಡೋಕ್ಕೆ ಅವ್ರಿಗೂ ಚೆನ್ನಾಗಿ ಗೊತ್ತು. ಇವತ್ತು ನಮ್ಮ ರೈತರ ಮಕ್ಕಳು ಭಾರಿ ವಿಚಾರವಂತರಿದ್ದಾರೆ, ಒಳ್ಳೆ ಪ್ರಶ್ನೆನ ಕೇಳ್ತಾರೆ. ಯಾಕೆಂದರೆ ಈ ಅಧಿಕಾರಿಗಳಿಂದ ರೈತರ ಮಕ್ಕಳು ಇವತ್ತು ಭಾರಿ ಚೆನ್ನಾಗಿ ಪಾಠನ ಕಲ್ತ್ಬಿಟ್ಟಾರೆ. ಯಾವ ಕಾನೂನಲ್ಲಿ ಏನೇನಿದೆ, ಯಾವ ಆರ್ಟ್ ಇದೆ, ಚಾರ್ಟ್ ಇದೆ, ಎಲ್ಲನೂ ಕಲ್ತಿದ್ದಾರೆ. ಇದು ಮಾಡ್ತಾ ಇರೋದು ಇವರೊಂದು ಉಚ್ಚಾಟನೆ ಬಿಡಬೇಕು. ಆದರೂ ಇವತ್ತು ACಗೆ ಒಂದು ಆರ್ಡ್ರ್ ಮಾಡಿದ್ವಿ ನಾವು. ಇವತ್ತು ಏನಂತ ಆರ್ಡ್ರ್ ಮಾಡಿದ್ದೀವಿ ನಾವು, DC ನೋಡ್ಬೇಕಾದ್ರೆ ತಮಗೆಲ್ಲ ಗೊತ್ತಿದೆ, ರೈತರು ಬಾಗಿಲು ನಿಂತ್ಕೋಬೇಕು, ಒಬ್ಬ ಅಟೆಂಡ್ರ್ ಕೇಳಬೇಕು, ಒಳಗಡೆ ಬಂದು ಆರ್ಡ್ರ್ ಮಾಡಿಸ್ಬೇಕು. ಆದರೂ ಇವತ್ತು ನಮ್ಮ ಜಮೀನೊಳಗೆ ನಾವಲ್ಲಿ ಪವಿತ್ರವಾದ ತರಕಾರಿ ಬೆಳಿತೀವಿ, ಹಣ್ಣು ಬೆಳಿತೀವಿ, ಹಪ್ಪಳ ಬೆಳಿತೀವಿ, ಅಂಥ ಜಾಗಕ್ಕೆ ಇವ್ರು ಬಂದು ಎಲ್ಲೆಲ್ಲ ಇರ್ತಾರೆ. ಆ ಹೊಲದೊಳಗೆ ಬಂದು ಆ ಹೊಲ್ಸನ್ ಮಾಡಿ ಬಂದಿದ್ದಾರೆ. ಅಧಿಕಾರಿ ಇವತ್ತು ಆರ್ಡ್ರ್ ಮಾಡೋಕ್ಕೆ ಕೇಳಿದ್ದೀವಿ. ಯಾರು ನಮ್ಮ ಅಧಿಕಾರಿಗಳಿಗೆ ನಮ್ಮ ಪರ್ಮಿಷನ್ ಇಲ್ದಲ್ಲೇ ಬಂದು ಯಾರು ನಮ್ಮ ಜಮೀನಿಗೆ ಇದು ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ಬದ್ಧೆಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ಕಾನೂನು ಬದ್ಧೆಗೆ ಅವ್ರಿಗೆ ಜೈಲು ಆಗಬೇಕು. ಈಗ ನಮ್ಗೆ ಹೆಂಗೆ ಮಾಡ್ತಾರೆ ಅಂತ ಒಂದೇ ಸತಿ ಮಾತು 6-1 ಆಗಿಲ್ಲ, 4-1 ಆಗಿಲ್ಲ, ಮತ್ತು ರೈತರು ಮಾತಾಡಿಸಿಲ್ಲ. ಇವ್ರಿಗೆ ಅಧಿಕಾರ ಕೊಟ್ಟಿದ್ಯಾರು? ಅದರಿಂದ ಇವತ್ತು DC ಮತ್ತು AC ಅವರು ಇವತ್ತು ಸಂಪೂರ್ಣ ಒಪ್ಕೊಂಡ್ರು. ನಾವಿವತ್ತು ಇದಕ್ಕೆ ರೈತರು ಪರ್ಮಿಷನ್ ಇಲ್ದಲೆ ನಾವು ಇವ್ರಿಗೆ ಜಾಗ ಕೊಡೋಕ್ಕೆ ಒಪ್ಪೋದಿಲ್ಲ ಅಂತ ಭಾರಿ ಗಂಭೀರವಾಗಿ ಹೇಳಿದ್ದಾರೆ. ಅವ್ರು ಏನು ಬೇಕಾದ್ರೆ ಹೇಳ್ಬೋದು, ನಮ್ಮ ಮುಂದೆ ಒಪ್ಕೊಂಡಿದ್ದಾರೆ ಸಭೆಯಲ್ಲಿ. ಅದನ್ನು ನಾವು ಸ್ವೀಕಾರ ಮಾಡ್ತೀವಿ, ಇಲ್ಲ ಅಂತಲ್ಲ. ಕಾನೂನು ಪರ ಹೋರಾಟ ಮಾಡಿದರೆ ಕಾನೂನುಗಾಲ ಹೋರಾಟ ಮಾಡ್ತಾ ಇದ್ವಿ. ಅದು ಈಗ ಒಂದು ಎಚ್ಚರಿಕೆ ಕೊಡ್ತೀವಿ ಈ ಸಭೆ ಮುಖಾಂತರ. ಯಾರೇ ಆ ರೈಲ್ವೆ ಡಿಪಾರ್ಟ್ಮೆಂಟವರು, ಇಲಾಖೆಯವರು ನಮ್ಮ ಪರ್ಮಿಷನ್ ಇಲ್ದಲೆ ಏನಾರ ಊರೊಳಕ್ಕೆ ಜಮೀನಲ್ಲಿ ಕಾಲಿಟ್ರೆ ಅವ್ರನ್ನ ದಿಗ್ಬಂಧ ಮಾಡೋಕ್ಕೆ ಇಲ್ಲಿಂದನೇ ಇವತ್ತು ನಾವು ಅವತ್ತಿಗೆ ಆರ್ಡ್ರ್ ಮಾಡ್ತಾಯಿದ್ವಿ. ನಮ್ಮ ಪರ್ಮಿಷನ್ ಇಲ್ದಲೆ ಊರೊಳಗೆ ಬಂದರೆ, ಜಮೀನೊಳಗೆ ಬಂದರೆ.
ಒಟ್ಟು ಎಷ್ಟು ಪ್ರದೇಶ ಜೊತೆಲಿ ಒಂದು ವೇಳೆ ಕೈ ಬಿಡದೆ ಇರ್ತಕ್ಕಂಥ ಪ್ರಕ್ರಿಯೆ ಏನಾದರೂ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಮುಂದಿನ ನಿಮ್ಮ ಹೋರಾಟ ನಡೆ
ದೊಡ್ಡ ದೊಡ್ಡ ಹೋರಾಟ ಆಗುತ್ತೆ, ದೊಡ್ಡ ರಾಜ್ಯಾದ್ಯಂತ ಕರೆ ಕೊಡ್ತೀವಿ. ಈಗಲೇ ನಿಮಗೆ ತಮಗೆ ಗೊತ್ತಿರ್ಬೋದು, ಭೂ ಸ್ವಾಧೀನ ಕಿತ್ತಳಕ್ಕೆ ಬಂದಾಗ ಚನ್ನರಾಯಪಟ್ಟಣದ ಯಾವ ಮಟ್ಟಕ್ಕಾಯಿತು, ಬಳ್ಳಾರಿ ಯಾವ ಮಟ್ಟಕ್ಕಾಯಿತು, ಹಾಸನ ಯಾವ ಮಟ್ಟಕ್ಕಾಯಿತು, ರಾಮನಗರ ಯಾವ ಮಟ್ಟಕ್ಕಾಯ್ತು ಅಂತ ಗೊತ್ತಿದೆ, ಚನ್ನಪಟ್ಟಣ ಯಾವ ಮಟ್ಟಕ್ಕಾಯ್ತು. ಇವತ್ತು ರಾಜನಕುಂಟೆ ಮತ್ತು ಯಾವುದೋ ಬೆಟ್ಟಹಲಸಹಳ್ಳಿ, ಇದು ಒಂದು ಹಳ್ಳಿ ಪ್ರವೇಶ. ಅದು ಅತಿ ಹೆಚ್ಚಾಗಿ ಬೆಂಗಳೂರಿಗೆ ಇಡೀ ಹಣ್ಣು ಹಪ್ಪಳ ತರಕಾರಿ ತರ್ತಾ ಇರೋರು, ಇಡೀ ಜನಕ್ಕೆ ಹೊಟ್ಟೆತುಂಬ ಊಟ ಆಗ್ತಾ ಇರೋದು ಆ ಭಾಗದ ಜನ. ಅಂಥದ್ದು ಇವ್ರು ಕಿತ್ಕೊಳಕ್ಕೆ ಬರ್ತೀನಿ ಅಂದರೆ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ಕಾನೂನು ಬರೆಯೋದು ನಮಗೂ ಗೊತ್ತಿಲ್ವಾ? ಇವತ್ತು ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ನಾಳೆ ಇದು ಮುಂದುವರೆದ್ರೆ ನಾವು ಇನ್ನು ರೈತರನ್ನ ತಾಳ್ಮೆ ಕಳ್ಕೊಳ್ಳೋಕ್ಕಿಂತ ಮುಂಚೆ ಒಳ್ಳೆ ಕಾನೂನು ಬರೀಬೇಕು. ಇವ್ರು ಕಾನೂನು ಬರೀತಾರೆ ಅಂತ ನನಗೆ ನಂಬಿಕೆ ಇದೆ. ಯಾಕೆಂದರೆ ಈಗಾಗಲೇ ರೈತರು ಬೀದಿಗೆ ಬಂದ್ಬಿಟ್ಟಿದ್ದೀವಿ.
ಮತ್ತೆ ಇನ್ನು ಬೀದಿಗೆ ಬರೋದು ಬೇಡ. ಆದರೂ ಮಿಸ್ ಆಗಿ ಏನಾರ ಈ ರೈಲ್ವೆ ಡಿಪಾರ್ಟ್ಮೆಂಟ್ ಈಗ ನಮ್ಮ ಹೇಳಿದ್ರು ಸ್ನೇಹಿತರು ಎಲ್ಲ ತಲೂ ಕನ್ನಡ ಮಾಡಿಕೊಂಡನ ಇಂಗ್ಲೀಷ್ ಅಂತ ಈಗ ಹೇಳಿದ್ರು, ಆ ಆಫೀಸ್ ಹೋರ ಅಲ್ಯಾರ ಹಿಂದಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಂತ ರೈತರಿಗೆ ಹೆಂಗೆ ಗೊತ್ತಪ್ಪ? ಅದನ್ನು ನಿಲ್ಲಿಸ್ಬೇಕು. ಯಾವುದೇ ಅಧಿಕಾರಿನ ರೈತರ ಹತ್ರ ಮಾತಾಡಬೇಕು ಅಂದರೆ ಅವನ ಅಚ್ಚ ಕನ್ನಡನೇ ಬರಬೇಕು, ಆ ರೈತರಿಗೆ ಕರೆಕ್ಟಾಗಿ ಉತ್ತರ ಹೇಳಂಗಿರ್ಬೇಕು, ಅದು ಕರೆಕ್ಟ್ ಮಾಹಿತಿ ಕೊಡಂಗಿರ್ಬೇಕು.
ಕರೆಕ್ಟ್ ಮಾಹಿತಿ ಕೊಡ್ಬೇಕು.
ಅದನ್ನು ಕೊಡ್ಲಿಲ್ಲ ಅಂದರೆ ಆ ಬೀಗ ಜಡಿಯೋ ಕೆಲಸನ ತಕ್ಷಣಕ್ಕೆ ಮಾಡ್ತೀವಿ. ಇದು ತಕ್ಷಣ ಕರೆ ಕೊಡ್ತೀವಿ, ಇದು ಎಚ್ಚರಿಕೆ, ಇದು ಅದ್ರಿಂದ ಗಂಭೀರ ಮಾಡಬಾರ್ದು.
ಆಮೇಲೆ ಅಧ್ಯಕ್ಷರೇ, ಡ್ರೋನ್ ಕ್ಯಾಮ್ರಾದಲ್ಲಿ ಸರ್ವೆ ಮಾಡೋಂಥದ್ದು
ದ್ರೋಣ ಕ್ಯಾಮ್ರದಲ್ಲೂ ಮಾಡಬಾರ್ದು. ಯಾಕೆ ನಿಮಗೆ ಗೊತ್ತಿರ್ಬೋದು, ಫಸ್ಟು ನೋಟಿಸ್
ಯಾಕೆ ಕಳ್ತನ ಮಾಡೋಂಥದ್ದೇನಿದೆ?
ರೈತರ ಸಂಪರ್ಕ ಮಾಡಿ
ಕೊಡ್ಬೇಕ್ರಿ. ಅದ್ರಲ್ಲಿ ಹೆಂಗಿದೆ ಅಂದರೆ 6-1 4-1. ಆಮೇಲೆ ನಮ್ಮ ಜಮೀನಲ್ಲಿ ಏನು ಬೆಳಿತೀವಿ ಅಂತ ಕೃಷಿ ಇಲಾಖೆ ಎಲ್ಲ ಬಂದು ತೋಟಗಾರಿಕೆ ಇಲಾಖೆ ಬರ್ಬೇಕ್ರಿ.
ಬೆಳೆ ಸಮೀಕ್ಷೆ ಮಾಡಿಲ್ಲ,
ಅಲ್ಲೆಲ್ಲ ಬಳೆ ಪರಿಹಾರಕ್ಕೊಂದು ನಮ್ಮ ತೋಟದಲ್ಲಿ ಏನೈತೆ ಜಮೀನು ಬರೀತಿಂದ ಅವನೇನು ಅಯೋಗ್ಯ ಅಧಿಕಾರಿಗಳಿಗೆ ಗೊತ್ತೇ ಇಲ್ಲ, ಏನು ಗೊತ್ತಿಲ್ಲ, ಹೆಂಗೆ ಮಾಡ್ತಾರೆ ಇವರು?
ಬೆಳೆ ಸಮೀಕ್ಷೆ ಮಾಡಿ ಬೆಳೆ ಸಮೀಕ್ಷೆ ಮಾಡಿಲ್ಲ, ನಮ್ಮ ಒಪ್ಗೆನೇ ಇಲ್ಲ.
ಇಲ್ದೇನೆ ಅದ್ ಹೆಂಗ್ ಬರ್ತಾರೆ?
ಇನ್ನೊಬ್ರು ಯಾರಾದ್ರು
ಅದಕ್ಕೋಸ್ಕರ ದೊಡ್ಡದಾಗಿ ಖಂಡಿಸ್ತೀವಿ, ರಾಜ್ಯದ ಕರೆ ಕೊಡ್ತೀವಿ. ಇದೆಲ್ಲ ಸುಮ್ಕಿರ್ಬೇಕು ಅಂದ್ರೆ ಇವತ್ತು ಮೀಟಿಂಗಲ್ಲಿ ಏನು ಮಾತಾಡಿದರೆ ತಕ್ಷಣಕ್ಕೆ ನಾನು ಜಮೀನು ಕೊಡೋಕ್ಕಲ್ಲ ಅಂತ ಹೇಳಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಅದನ್ನ ಕೈ ಬಿಟ್ಬಿಟ್ರೆ ಅದು ಸೂಕ್ತ ಅಂತ ನಾ ಈ ಸಂಬಂಧದಲ್ಲಿ ಫುಲ್ ಹೇಳಿ.
ಬೆಟ್ಟಹಲಸೂರು ರಾಜಾನುಕುಂಟೆ ರೈಲ್ವೆ ಲೈನ್ ಮಾಡಬೇಕು ಅಂತ ಇರೋದು ಇವರು ರೈಲ್ವೆ ಇಲಾಖೆಯವರು ಅವೈಜ್ಞಾನಿಕ. ಯಾಕ ಅಂದರೆ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿಗೆ ಸರ್ಕ್ಯುಲರ್ ರೈಲ್ವೆ ಯೋಜನೆ ಅಂತ ಐತೆ. ಆಮೇಲೆ Gauribidanur to Chikkaballapur railway line project already ready ಐತೆ. ಇದು ಅದು ಎರಡು ತಪ್ಪಿಸ್ಬಿಟ್ಟು 6-7 ಕಿಲೋಮೀಟ್ರ್ ಒಳಗೆ ಬೆಟ್ಟಹಲಸೂರು ಟು ರಾಜಾನುಕುಂಟೆ ಅವಶ್ಯಕತೆ ಇಲ್ಲ. ಇದು ಒಂದು ದುಡ್ಡೊಡೆಯ ಕೆಲಸಕ್ಕೋಸ್ಕರ ಇವರು ಒಂದು ಪ್ರಾಜೆಕ್ಟ್ ಮಾಡ್ತಾವ್ರೆ ತರಾತುರಿ ಒಳಗೆ. ಆಮೇಲೆ ಇವರು ಈ ರೈಲ್ವೆ ಇಲಾಖೆ ಎಲ್ಲ ನೋಡ್ರಿ, ಇವಾಗ ಕೇಳಿದ್ರೆ ನಮ್ಗೆ ಆ ಪ್ರಾಜೆಕ್ಟ್ ಬಗ್ಗೆ ಗೊತ್ತಿಲ್ಲ, ಅದೇ ಈ ಪ್ರಾಜೆಕ್ಟ್ ಬಗ್ಗೆ ಗೊತ್ತಿಲ್ಲ ಅಂತ ಎಲ್ಲ ಆರ್ಕೆ ಉತ್ತರ ಕೊಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ರೈಲ್ವೆ ಲೈನ್ ಮಾಡೋಕ್ಕೆ ನಾವು ಬಿಡಲ್ಲ, ನಮ್ಮದು ಸಂಪೂರ್ಣ ವಿರೋಧ ಅದ. ಯಾಕ ಅಂದರೆ ಮೊದಲು ಇವರಿರೋ ರೈಲ್ವೆ ಪ್ರಾಜೆಕ್ಟ್ಗಳನ್ನ ಅಲ್ಲಿರೋ ಅವ್ಯವಸ್ಥೆಗಳನ್ನ ಸರಿ ಮಾಡ್ಕೊಂಬರ್ಲಿ ದೇಶದೊಳಗೂ ರಾಜ್ಯದೊಳಗಿರೋವು, ಆಮೇಲೆ ಇವರು ಹೊಸ ರೈಲ್ವೆ ಪ್ರಾಜೆಕ್ಟ್ ಮಾಡಲಿ. ಅಲ್ಲ, ಇವರು ಎಲ್ಲ ಮಾಡಿರೋವೆಲ್ಲ ಬರೀ ಕಳಪೆ ಕಾಮಗಾರಿ, ಒಂದು ಅವೈಜ್ಞಾನಿಕ. ಇವ್ರು ಮಾಡೋದೆಲ್ಲ ಇವ್ರಿಗೆ ನಾವು ಕೊಡಲ್ಲ, ಜಮೀನು ಕೊಡಲ್ಲ. ಈ ಪ್ರಾಜೆಕ್ಟ್ಗೆ ನಮ್ಮದು ರೈತರದ್ದು ಸಂಪೂರ್ಣ ವಿರೋಧ ಐತೆ, ಎಲ್ಲ ಗ್ರಾಮಸ್ಥರದ್ದು.
ಒಟ್ಟು ಎಷ್ಟು ಎಕರೆ ಏನೋ ನೋಟಿಫಿಕೇಶನ್
ಸುಮಾರು ಹೆಚ್ಚು ಕಡಿಮೆ ಈ ರೈಲ್ವೆ ಪ್ರಾಜೆಕ್ಟ್ಗೆ ಒಂದು 70ರಿಂದ 80 ಎಕರೆ ಓದ್ತದೆ. ಆಮೇಲೆ ಆ ಪಕ್ಕ ಈ ಪಕ್ಕ ಉಳಿಯೋ ಜಮೀನು ನೋ ವ್ಯಾಲ್ಯೂ, ರೈತರು ಆ ಜಮೀನೊಳಗೆ ಈ ಜಮೀನೊಳಗೆ ಹೋಗೋಕ್ಕಾಗಲ್ಲ, ಅದು ಭಾರಿ ಅನಾನುಕೂಲ. ಆಮೇಲೆ ಕೆರೆ ಮೇಲೇನೆ ಬರ್ತದೆ, ಆಮೇಲೆ ಪಾರ್ಕ್ ಜಾಗ ಹೋಗ್ತದೆ, ಆಮೇಲೆ ಒಳ್ಳೊಳ್ಳೆ ಮರಗಳು ಹೋಗ್ತವೆ, ಆಮೇಲೆ ನಾವು ಬೋರ್ಗಳು ಹೋಗ್ತವೆ. ನಾವು ಒಳ್ಳೆ ದ್ರಾಕ್ಷಿ ಬೆಳೆ, ದಾಳಿಂಬೆ, ಸೀಬೆ, ಪಪ್ಪಾಯಿ, ತರಕಾರಿ ಎಲ್ಲ ಬೆಳೆನೂ ಹೋಗ್ತವೆ. ಆದ್ರಿಂದ ನಾವು ಈ ಪ್ರಾಜೆಕ್ಟ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ, ಈ ರೈಲ್ವೆ ಯೋಜನೆನ ಅಂತ ನಾವು ಹೇಳ್ತಾ.
ನೋಡ್ರಿ, ತಿಮ್ಸಂದ್ರ, ರಾಜನಕುಂಟೆ, ಬೆಟ್ಟಹಲಸೂರು ಮೂರೂರು ಹೆಚ್ಚಿಗೆ ಬೆಳೆಯುವಂಥ ತರಕಾರಿಗಳು ಅಲ್ಲಿಂದ ಬರ್ತಕ್ಕಂಥದ್ದು ಪೂರ್ವ ಕಾಲದಿಂದನೂ. ಈಗ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಿಗೆ ಮುಂಚೆನೇ ಇದ್ರದ್ದು ಮಾಹಿತಿ ಇತ್ತು. ಈಗ ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಶುದ್ಧೀಕರಣ ಪಡಿಸಿದ್ದಂಥ ನೀರನ್ನ ತಂದು ನಮ್ಮ ಕೆರೆಗಳಿಗೆ ಬಿಟ್ಟವ್ರೆ, ರೈತರು ಉದ್ಧಾರ ಆಗಲಿ, ಏನೋ ಬೆಳ್ಕೊಳ್ಳಿ ಅಂತ. ಇವತ್ತು ಅದೇ ಕೆರೆಗಳಿಗೆ ತಿರ್ಗಾ ಮುಟ್ಗೋಲು ಹಾಕ್ತಾರೆ ಅಂದರೆ ಎಷ್ಟು ಕೋಟಿ ರೂಪಾಯಿ ಲಾಸ್ ಆಗುತ್ತೆ ಜನಗಳಿಗೆ. ನಮ್ಮ ದುಡ್ಡು ನಮಗೆ ಅನ್ಯಾಯ ಮಾಡ್ತಾರೆ. ಅಲ್ಲಿ ಲೈನ್ ಬರೋದ್ರಿಂದ ಒಂದು ಪ್ರಾಣಿ ಸತ್ರೆ ಎಷ್ಟು ಶಿಕ್ಷೆ ಅಂತ ಈಗೆಲ್ಲ ಭಾಳ ಜನಕ್ಕೆ ಗೊತ್ತಿದೆ. ಒಂದು ಪ್ರಾಣಿ ಸಾಯಿಸಿದ್ರೆ ಎಷ್ಟು ದಿನ ಶಿಕ್ಷೆ ಅಂತ. ಈಗ ಅಲ್ಲಿರ್ತಕ್ಕಂಥ ದನ ಕರುಗಳು, ಕುರಿ ಮೇಕೆಗಳು, ಕೋಳಿಗಳು ಎಲ್ಲೆಲ್ಲಿ ಸಾಕ್ತಾರೆ, ಎಲ್ಲರಿಗೂ ಹಿಂಸೆ ಆಗುತ್ತೆ. ಜೊತೆಗೆ ಆ ಕಡೆ ಈ ಕಡೆ ದನ ಕರ ಹೋಗೋಕ್ಕಾಗಲ್ಲ, ಲೈನ್ ಬಂದ್ಬಿಟ್ರೆ ಸಾಯ್ತವೆ, ಜನನೂ ಸಾಯ್ತಾರೆ. ಇದೆಲ್ಲಕ್ಕೂ ತೊಂದರೆ ಕೊಡ್ತಕ್ಕಂಥ ಜನ ಇವರು. ಎಲ್ಲ ವಿಷಯ ಗೊತ್ತಿದೆ. ಎಲ್ಲ ಶ್ರೀಮಂತರ ಜಮೀನು, ಇದು ಜ್ಞಾಪಕ ಇಟ್ಕೊಬೇಕು. ಕೇಳಿಸ್ಕೊಳ್ರಿ ರೈತರೇ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಶ್ರೀಮಂತರು, ಅವ್ರ ಅನುಕೂಲಕ್ಕೋಸ್ಕರ ಈ ಲೈನ್ ತತ್ತಾರೆ ಹೊರತು ನಿಮ್ಮ ಅನುಕೂಲಕ್ಕೆ ನಮ್ಮ ಅನುಕೂಲಕ್ಕಲ್ಲ. ದಯವಿಟ್ಟು ಇದು ಹಾಕಿ ಬಿಡಬಾರ್ದು ಅನ್ನೋದೇ ನನ್ನ ಉದ್ದೇಶ.
ಒಂದು ಮೊದಲನೇದಾಗಿ ಇಂಡಿಯನ್ ರೈಲ್ವೇಸ್ ಅವರು ಬೆಟ್ಟಹಲಸೂರು ರಾಜಾನುಕುಂಟೆಗೆ ಏನೋ ರೈಲ್ವೆ ಮಾರ್ಗ ಕಲಿಸ್ಬೇಕಂತಿದ್ದಾರೆ, ಅದ್ರ ಬಗ್ಗೆ ಅವರು ಆಕ್ಷೇಪಣೆ ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಈಗ ಆಲ್ರೆಡಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿ ಅವ್ರಿಗೆ 30 ದಿನ ಕಾಲಾವಕಾಶ ಕೊಟ್ಟಿದೆ. ಯಾವುದೇ ರೀತಿ ಅಬ್ಜೆಕ್ಷನ್ ಇದ್ರೂ ಅವರು ಅಬ್ಜೆಕ್ಷನ್ ಸಲ್ಲಿಸಬಹುದು ಕಾಂಪಿಟೆಂಟ್ ಅಥಾರಿಟಿ ಆಗಿರೋರ ಹತ್ರ. ಸೊ ಅದನ್ನ ನಾವು ಹೇಳಿದ್ದೀವಿ. ಅವ್ರು ಏನೇ ಅಬ್ಜೆಕ್ಷನ್ ಇದ್ರೂ ಕೆಲವು ಎಲ್ಲ ರೈತರು ಅವರು ಈ ಪ್ರಾಜೆಕ್ಟ್ ಏನಿದೆ ಅದನ್ನ ಕೈ ಬಿಡ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಂಡಿದ್ದಾರೆ. ಸೊ ಅದನ್ನ ಅಬ್ಜೆಕ್ಷನ್ಸ್ ಅವ್ರದ್ದು ಏನೇನಿದೆ ಎಲ್ಲ ರೈತರದ್ದು ಅಥವಾ ಕನ್ಸರ್ನ್ ಸರ್ವೆ ನಂಬರ್ಸ್ ಅಲ್ಲಿ ಯಾವ ಯಾವ ರೈತರು ಬರ್ತಾರೆ ಅವರೆಲ್ಲ ಅಬ್ಜೆಕ್ಷನ್ಸ್ ನ ಕೊಡೋದಕ್ಕೆ ನಾವು ಹೇಳಿದ್ದೀವಿ. ಸೊ ವಿತಿನ್ 30 ಡೇಸ್ ಅಬ್ಜೆಕ್ಷನ್ಸ್ ನ ಪರಿಶೀಲನೆ ಮಾಡಿ ನಾವು ಅದನ್ನ ಬಗ್ಗೆ ಕ್ರಮ ಕೈಗೊಳ್ತೀವಿ.
ಸರ್, ಫಲವತ್ತಾದ ಭೂಮಿ ಏನು ನಾವು ಕೊಡೋದಿಲ್ಲ, ಪ್ರಮುಖವಾಗಿ ಬೆಳೆಗಳನ್ನ ಮಾಡ್ತಾ ಇರ್ತಕ್ಕಂಥ ಕೆಲಸ ಆಗಿದೆ. ರೈತರು ಯಾವುದೇ ಕಾರಣಕ್ಕೂ ನಮ್ಗೆ ಒಮ್ಮತ ಇಲ್ಲ ಅಂತ ಕೇಳ್ತಾ ಇರ್ತಕ್ಕಂಥ ಕೆಲಸ ಆಗಿದೆ ಸರ್. ಒಕ್ಕೂಟದಿಂದ ಈ ಧ್ವನಿ ಎತ್ತಿರ್ತಕ್ಕಂಥ ಕೆಲಸ ಆಗಿದೆ. ಒಂದು ಮುಂದಿನ ದಿನಗಳಲ್ಲಿ ಹೋರಾಟದ ಏನು ರೂಪ ಪಡ್ಕೊಳ್ಳುತ್ತೆ ಅಂತೇಳಿ ಕೂಡ ಏನೋ ರೈತರು ಆಗ್ರಹ ಪಡ್ತಿರ್ತಕ್ಕಂಥದ್ದು.
ಸೊ ಅದೇ ಅದಕ್ಕೆ ಅವರು ಅಬ್ಜೆಕ್ಷನ್ಸ್ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಾವು ಮುಂದೆ ಕಾನೂನು ರೀತಿ ಏನು ಕ್ರಮ ಕೈಗೊಳ್ಬೇಕು ಅದನ್ನ ಮಾಡ್ತೀವಿ ಸರ್.